ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಸರ್ಕಾರವಂತೆ ಸರ್ಕಾರ.
ಸರ್ಕಾರ.
ದಿನ ಡೈಲಿ ಮುತ್ತಿಗೆ ಕಾರ್ಯಕ್ರಮ ಮಾಡಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಇಡೀ ಬೇಲೂರು ತಾಲೂಕಿನಲ್ಲಿ ವಿದ್ಯುತ್ ಸಮಸ್ಯೆ ಭಾರಿ ದೊಡ್ಡದಾಗಿದೆ. 3 ಗಂಟೆ ಕೊಡ್ತೀವಿ ಅಂತಾರೆ, 3 ಗಂಟೆಯಲ್ಲಿ ಕಾಲು ಗಂಟೆ ಕರೆಂಟ್ ಕೊಡಲ್ಲ, ಇನ್ನು 2.75 ಗಂಟೆನೇ ವಿದ್ಯುತ್ ಎತ್ತಾಡಿ ಅಂತ. ಹಾಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇರುವಂಥದ್ದು ವಿದ್ಯುತ್ ಸಮರ್ಪಕ ವಿದ್ಯುತ್ ಕೊಡಲೇಬೇಕು. ಅದು ರಾತ್ರಿ ಪಾಳಿದಲ್ಲಿ ಕೊಡೋದು, ಹಗಲು ಪಾಳಿದಲ್ಲಿ ಕೊಡಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಹೋದ್ರೆ 24 ಗಂಟೆ ಟ್ರಾನ್ಸ್ಫರ್ ಕೊಡ್ಬೇಕು. ಇವರು 3 ದಿವಸ 6 ದಿವಸ ವಾರ ಆದ್ರೂ ಕೊಡಲ್ಲ. ಒಂದು ಟ್ರಾನ್ಸ್ಫರ್ 24 ಗಂಟೆ ಟ್ರಾನ್ಸ್ಫರ್ ಕೊಡಬೇಕು. ಮತ್ತೆ ಆ ಟ್ರಾನ್ಸ್ಫರ್ ಕೊಡೋ ವ್ಯವಸ್ಥೆ ಬೇಲೂರು ತಾಲೂಕು ಆಗಬೇಕು ಅಂತ ಹೇಳಿ ಈ ಚಳವಳಿಗೆ ಸಮರ್ಪಕ ಉತ್ತರ ಸಿಗದೆ ನಮ್ಮ ಧರಣಿ ಮುಂದಿನ ಆಯೋಜನೆ ಬಗ್ಗೆ ಹೋಗ್ತದೆ ಅಂತ ಹೇಳ್ತಾ ಇಲ್ಲಿ ಮಾತಾಡಿ.
ಒಂದು TCನ ಹಾಕೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ದಲೆ, ಒಂದು 3 ಬ್ರೇಕರ್ ಅನ್ನು ಹಾಕಕ್ಕೆ ಯೋಗ್ಯತೆ ಇಲ್ದಲೆ ಇವತ್ತು ರೈತರನ್ನ ಬಹಳ ಸಂಕಷ್ಟಕ್ಕೆ ದೂಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವಿವತ್ತು ಹೊರನ 12 ಗಂಟೆ ವಿದ್ಯುತ್ತನ್ನ ಕೊಡ್ಲಿಕ್ಕೆ ಅವರು ಒಪ್ಕೊಳ್ಳಿಲ್ಲ ಅಂತಂದ್ರೆ ಇವತ್ತು ಧರಣಿ ಅನಿರ್ದಿಷ್ಟಾವಧಿ ಮುಂದುವರಿಸಿ ಉಗ್ರವಾದಂತ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.
ನಿಮಗೆ ರಿವೈಸ್ ಎಸ್ಟಿಮೇಟ್ ಸ್ಯಾಂಕ್ಷನ್ ಆಯಿತು, ಆಯಿತಾ? ಅದಾದ ನಂತರ ಮತ್ತೆ ರೇಟ್ಗಳೆಲ್ಲ ರಿವೈಸ್ ಆಯಿತು, ಆಯಿತಾ? ಆ ಟೈಮಲ್ಲಿ ಎಲ್ಲ ಇಲಾಖೆಗೂ ಒಂದೇ SR ಅನ್ನ ಮಾಡಬೇಕು ಅಂತ ಬಂತು, ಆಯಿತಾ?
ಹೌದು ಸರ್, ಪ್ರತಿ ವರ್ಷ ಜಾಸ್ತಿ ಆಗುತ್ತೆ.
ಹಾಗಾಗಿ ಆ SR revise ಆಗಿರಲಿಲ್ಲ, ಆಯಿತಾ? ಅದು ಯಾವ ಕಾಂಟ್ರಾಕ್ಟರ್ ಕೂಡ ಮುಂದೆ ಬರಲಿಲ್ಲ. ಡಿಪಾರ್ಟ್ಮೆಂಟ್ ಇಂದ ಮಾಡಲಿಕ್ಕೆ, ಒಂದು ನಿಮಿಷ, ಡಿಪಾರ್ಟ್ಮೆಂಟ್ ಇಂದ ಮಾಡಲಿಕ್ಕೆ ಇಲಾಖೆನಲ್ಲಿ.